ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಅಮೂಲ್ಯ ಬಿಎಂ ಶೆಟ್ಟಿ. ಇದೀಗ ಮುಖ್ಯಾಂಶಗಳು. ಹಾಸನದ ಕಿತ್ತಾನೆ ಬಳಿ ರಸ್ತೆ ಅಪಘಾತದಲ್ಲಿ ಮಧ್ಯಪ್ರದೇಶದ ಮೂಲದ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ದುರ್ಮರಣ. ಯುವ ಐಪಿಎಸ್ ಅಧಿಕಾರಿಗೆ ಗೌರವ ಸಲ್ಲಿಸಿದ ADGP Hitendra, DIG doctor Boralingaiah, DC Satyabhama, AC Shruti ಹಾಗೂ ಪೊಲೀಸ್ ಅಧಿಕಾರಿಗಳು. ಯುವ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ಪಾರ್ಥಿವ ಶರೀರ ಬೆಂಗಳೂರಿಗೆ ರವಾನೆ. ಮತ್ತು ಪೊಲೀಸ್ ಇಲಾಖೆಯ ವಾಹನಗಳಿಗೆ ಏಕಿಲ್ಲ ಭದ್ರತೆ, ಪೊಲೀಸರ ಜೀವಗಳಿಗೆ ಇಲ್ಲವೇ ಆದ್ಯತೆ. ವಾರ್ತೆಗಳ ವಿವರ. ಮೈಸೂರಿನ ಕೆಪಿಎನಿಂದ ಹಾಸನ ಜಿಲ್ಲಾ ಎಸ್ಪಿ ಕಚೇರಿಗೆ ಸೇವೆಗೆ ವರದಿ ಮಾಡಿಕೊಳ್ಳಲು ಬರುತ್ತಿದ್ದ ಮಧ್ಯಪ್ರದೇಶ ಮೂಲದ ಹರ್ಷವರ್ಧನ್ ಎಂಬ ಯುವ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿಯೊಬ್ಬರು ಭೀಕರ ರಸ್ತೆ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಹಾಸನದ ಎಸ್ಪಿ ಕಚೇರಿಯಲ್ಲಿ ಅಧಿಕಾರ ಸ್ವೀಕಾರಕ್ಕೆ ಆಗಮಿಸುತ್ತಿದ್ದ ವೇಳೆ ಈ ಅಪಘಾತ ನಡೆದಿದೆ. ಮೈಸೂರಿನ ಪೊಲೀಸ್ ಅಕಾಡೆಮಿಯಿಂದ ಹಾಸನದ ಕಡೆ ಬರುತ್ತಿದ್ದ ವೇಳೆ ಪೊಲೀಸ್ ಜೀಪು ಅಪಘಾತಕ್ಕೀಡಾಗಿದೆ. ಐಪಿಎಸ್ ವೃತ್ತಿ ಜೀವನ ಆರಂಭಿಸಿದ ಮೊದಲ ದಿನವೇ ಹರ್ಷವರ್ಧನ್ ದುರಂತ ಅಂತ್ಯ ಕಂಡಿದ್ದಾರೆ. ಪೊಲೀಸ್ ವಾಹನದ ಟೈರ್ ಸ್ಫೋಟಗೊಂಡ ಪರಿಣಾಮ ಚಾಲಕನ ನಿಯಂತ್ರಣ ತಪ್ಪಿ ವಾಹನ ಅಪಘಾತವಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಮಧ್ಯಪ್ರದೇಶ ಮೂಲದ ಹರ್ಷವರ್ಧನ್ ಅಧಿಕಾರ ಸ್ವೀಕಾರಕ್ಕಾಗಿ ಮೈಸೂರಿನಿಂದ ಮಾರ್ಗದ ಮೂಲಕ ಹಾಸನಕ್ಕೆ ಆಗಮಿಸಿದ್ದಾರೆ. ಹರ್ಷವರ್ಧನ್ ಸಾವಿನ ಸುದ್ದಿಯನ್ನು ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಬಶೀರ್ ಸ್ಪಷ್ಟಪಡಿಸಿದರು.
ಹರ್ಷವರ್ಧನ್ ಮತ್ತೆ ಮಂಜೇಗೌಡ ಅಂತ ಇಬ್ರು ತೀವ್ರವಾಗಿ ರಸ್ತೆ ಅಪಘಾತದಲ್ಲಿ ಬಂದು ದಾಖಲಾಗಿದ್ದರು. ನಮ್ಮ ಜನಪ್ರಿಯ ಆಸ್ಪತ್ರೆಯ ಎಮರ್ಜೆನ್ಸಿ ಅಪಘಾತ ವಿಭಾಗದಲ್ಲಿ ಬರುವಾಗ ಇಬ್ಬರಿಗೂ ತೀವ್ರವಾಗಿ ಏಟಾಗಿತ್ತು. ಎಸ್ಪೆಷಲಿ ತಲೆ, ಎದೆ ಮತ್ತೆ ಹೊಟ್ಟೆ. ಯಾವಾಗಲೂ ಒಬ್ಬ ಮನುಷ್ಯನಿಗೆ ಅಪಘಾತವಾದ್ರೆ ತಲೆ, ಹೊಟ್ಟೆ, ಎದೆ ಈ ಮೂರು ಭಾಗದಲ್ಲೇ ಏಟಾದ್ರೆ ಅವ್ರಿಗೆ ಜೀವಕ್ಕೆ ಅಪಾಯ ಬರುವಂತದ್ದು ಯೂಶಲಿ ಸಾಮಾನ್ಯವಾಗಿ. ಸೊ ಈ ಮೂರು ತರ ಏಟಕ್ಕೂ ಏಟಾಗಿತ್ತು. ಎಸ್ಪೆಷಲಿ ಅದರ ಹರ್ಷವರ್ಧನ್ ಅಂತ ಪೇಷಂಟ್ಗೆ ಬಹಳ ಗಂಭೀರವಾಗಿ ತಲೆಗೆ ಏಟಾಗಿತ್ತು, ಜೊತೆಯಲ್ಲಿ ಎದೆಗೆ ಕೂಡ ಏಟಾಗಿತ್ತು. ಉಸಿರಾಡುತ್ತಾನೆ ಇರ್ಲಿಲ್ಲ. ತಕ್ಷಣಕ್ಕೆ ನಾವು ಟ್ಯೂಬ್ ಹಾಕ್ಬಿಟ್ಟು ವೆಂಟಿಲೇಟರ್ ಹಾಕ್ಬಿಟ್ಟು ಎಲ್ಲ ನಾವು ಮಾಡಿದೀವಿ. ಆದ್ರೂ ಕೂಡ ಆ ಏನು ತೀವ್ರತೆಯಿಂದ ಅವರನ್ನ ಉಳಿಸಕ್ಕಾಗಿಲ್ಲ. ಅದಕ್ಕೋಸ್ಕರ ಎಲ್ಲ ನಾವು ನಮ್ಮ ವೈದ್ಯರು, ನಮ್ಮ ವೈದ್ಯರ ತಂಡ, ಇನ್ನ ಇಂಟೆನ್ಸಿವಿಸ್ಟ್ ಆಗಿರ್ಬೋದು, ನ್ಯೂರೋ ಸರ್ಜನ್ ಆಗಿರ್ಬೋದು, ಎಲ್ಲರೂ ತಂಡವು ಬಹಳ ಕಷ್ಟಪಟ್ಟು 4 ಗಂಟೆ ಜೊತೆಯಲ್ಲಿ ನಮ್ಮ ಪೊಲೀಸ್ ಆಫೀಸರು ವಿವಿಧ ಕಡೆಯಿಂದ ಅವರಿಗೆ ಬೇಕಾದ ವಿವಿಧ ವೈದ್ಯರಿಂದ ನಮ್ಗೆ ಸಲಹೆಯನ್ನು ಕೂಡ ಪೊಲೀಸ್ ಆಫೀಸರ್ ಎಲ್ಲ ಹೈಯರ್ ಆಫೀಸರ್ಸ್ ನಮ್ಗೆ ಕೊಡ್ತಿದ್ರು. ಅದು ಕೂಡ ಫಲಕಾರಿ ಆಗ್ಲಿಲ್ಲ. ಸ್ವಲ್ಪ ಹೊತ್ತಿನಲ್ಲೇ ಅವರು ಮರಣ ಹೊಂದಿದ್ದಾರೆ ಅಂತ ಹೇಳಲು ನಾವು ವಿಷಾದಿಸ್ತೇವೆ.
ಅಪಘಾತದಲ್ಲಿ ದುರ್ಮರಣ ಹೊಂದಿದ ಯುವ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ಅವರ ಸಂಬಂಧಿಕರು ಮಧ್ಯಪ್ರದೇಶದಿಂದ ಆಗಮಿಸಿದ್ದು, ಎಡಿಜಿಪಿ ಹಿತೇಂದ್ರ, ದಕ್ಷಿಣ ವಲಯ ಐಜಿಪಿ ಡಾಕ್ಟರ್ ಬೋರಲಿಂಗಯ್ಯ, ಎಸ್ಪಿ ಮೊಹಮ್ಮದ್ ಸುಜಿತಾ ಹಾಗೂ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಇತರೆ ಅಧಿಕಾರಿಗಳು ಆಗಮಿಸಿ ಸಂತಾಪ ಸೂಚಿಸಿದರು.
ನಂತರದಲ್ಲಿ ಮೃತದೇಹವನ್ನು ಬೆಂಗಳೂರಿಗೆ ರವಾನಿಸಲಾಯಿತು. ಬೆಳಗ್ಗೆಯಿಂದ ಹಿಮ್ಸ್ ಆಸ್ಪತ್ರೆಯಲ್ಲಿ ಇರುವ ದಕ್ಷಿಣ ವಲಯ ಐಜಿಪಿ ಡಾಕ್ಟರ್ ಬೋರಲಿಂಗಯ್ಯ ಹಾಗೂ ಎಸ್ಪಿ ಮಹಮ್ಮದ್ ಸುಚಿತ ಮರಣೋತ್ತರ ಪರೀಕ್ಷೆ ಪ್ರಕ್ರಿಯೆಗೆ ಅಗತ್ಯ ವ್ಯವಸ್ಥೆ ಕಲ್ಪಿಸಿದರು. ಕಾನೂನು ಸುವ್ಯವಸ್ಥೆ ವಿಭಾಗದ ಎಡಿಜಿಪಿ ಹಿತೇಂದ್ರ ಆಸ್ಪತ್ರೆಗೆ ಆಗಮಿಸಿ ಮೃತದೇಹದ ಅಂತಿಮ ದರ್ಶನ ಪಡೆದರು. ನಗರದ ಹಿಮ್ಸ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಮುಗಿದ ನಂತರ ಅಧಿಕಾರಿಗಳು ಶವಗಾರದಲ್ಲಿ ಮೃತದೇಹದ ಮುಂದೆ ಪುಷ್ಪಗುಚ್ಛ ಇಟ್ಟು ಯುವ ಅಧಿಕಾರಿ ಪಾರ್ಥಿವ ಶರೀರಕ್ಕೆ ವಂದಿಸಿ ಅಂತಿಮ ನಮನ ಸಲ್ಲಿಸಿದರು. ಮರಣೋತ್ತರ ಪರೀಕ್ಷೆ ಬಳಿಕ ಆಂಬ್ಯುಲೆನ್ಸ್ ಮೂಲಕ ಬೆಂಗಳೂರು ಏರ್ಪೋರ್ಟ್ನತ್ತ ಮೃತದೇಹವನ್ನು ಕೊಂಡೊಯ್ಯಲಾಯಿತು. ಬೆಂಗಳೂರಿನಲ್ಲಿ ಸರ್ಕಾರಿ ಗೌರವ ಸಲ್ಲಿಸಿ ನಂತರ ಹರ್ಷವರ್ಧನ್ ಕುಟುಂಬಸ್ಥರಿಗೆ ಮೃತದೇಹವನ್ನು ಹಸ್ತಾಂತರಿಸಲಾಗುವುದು. ಹರ್ಷವರ್ಧನ್ ಕುಟುಂಬಸ್ಥರು ವಿಮಾನದ ಮೂಲಕ ಮಧ್ಯಪ್ರದೇಶಕ್ಕೆ ಮೃತದೇಹ ಕೊಂಡೊಯ್ಯಲಿದ್ದಾರೆ. ನಗರವನ್ನು ಸುರಕ್ಷಿತವಾಗಿ ಇಡುವಲ್ಲಿ, ಜನರನ್ನು ಸದಾ ಕಾಯುವಲ್ಲಿ ಪೊಲೀಸ್ ಇಲಾಖೆಯ ಪಾತ್ರ ಅಧಿಕವಾಗಿದೆ. ಆದರೆ ಪೊಲೀಸ್ನವರ ಸುರಕ್ಷತೆಯ ವಿಷಯ ಬಂದಾಗ ಮಾತ್ರ ಬೇಜವಾಬ್ದಾರಿತನ ತೋರುವುದು ಎಷ್ಟು ಸರಿ? ಹಾಗಾದರೆ ಅವರ ಜೀವಗಳಿಗೆ ಬೆಲೆಯೇ ಇಲ್ಲವೇ? ಪೊಲೀಸ್ ಇಲಾಖೆಯ ರಕ್ಷಣೆಯ ವಿಚಾರವನ್ನು ಆಲಿಸುವವರು ಯಾರು ಎನ್ನುವ ಪ್ರಶ್ನೆ ಉದ್ಭವವಾಗಿದೆ. ವರ್ಷಗಳು ಉರುಳಿದರೂ, ಹೊಸ ಹೊಸ ತಂತ್ರಜ್ಞಾನಗಳುಳ್ಳ ವಾಹನಗಳು ಬಂದರೂ ಸಹ ಪೊಲೀಸ್ ಇಲಾಖೆಗೆ ಮಾತ್ರ ಇನ್ನೂ ಬೇಸಿಕ್ ಮಾಡೆಲ್ನ ಗಾಡಿಗಳನ್ನು ನೀಡುತ್ತಿದ್ದು, ಅದರಲ್ಲಿ ಸುರಕ್ಷತೆಗೆ ಆದ್ಯತೆ ಇಲ್ಲದಂತಾಗಿದೆ.
ಏಕೆಂದರೆ ಇಲಾಖೆಯ ವಾಹನದಲ್ಲಿ ಸಂಚರಿಸುವ ಅಧಿಕಾರಿಗಳು ಹಾಗೂ ಡ್ರೈವರ್ಗಳಿಗೆ ಏನಾದರೂ ಅವಘಡಗಳು ಸಂಭವಿಸಿದ ಸಂದರ್ಭದಲ್ಲಿ ಸುರಕ್ಷತೆ ನೀಡಬೇಕಾದ ಏರ್ ಬ್ಯಾಗ್ಗಳು ಇಲ್ಲದಾಗಿದ್ದು, ಜೀವ ಉಳಿಸುವ ಸುರಕ್ಷಿತ ಕ್ರಮಗಳ ಕೊರತೆ ಎದ್ದು ಕಾಣುತ್ತಿದೆ. ಕೆಲವೊಮ್ಮೆ ಕರ್ತವ್ಯ ನಿಮಿತ್ತ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ಕನ್ವೆ ಬರುವ ಸಂದರ್ಭಗಳಲ್ಲಿ ಮತ್ತು ತುರ್ತು ಚಿಕಿತ್ಸಾ ವೇಳೆಯಲ್ಲಿ ಪೊಲೀಸ್ ವಾಹನಗಳ ವೇಗ ಮಿತಿ 100 ಕಿಲೋಮೀಟರ್ಗಿಂತ ಹೆಚ್ಚಾಗಿಯೂ ಇರುತ್ತದೆ. ಅಂತಹ ಸಮಯದಲ್ಲಿ ಅಪಘಾತಗಳು ಸಂಭವಿಸಿದಲ್ಲಿ ಅವರ ಸುರಕ್ಷತೆಯ ಸಲುವಾಗಿ ಪೊಲೀಸ್ ವಾಹನಗಳಲ್ಲಿ ಯಾವ ವ್ಯವಸ್ಥೆಯೂ ಇಲ್ಲವಾಗಿದ್ದು, ಅವರ ಜೀವಗಳಿಗೆ ಬೆಲೆ ಇಲ್ಲವೇ ಎಂಬ ಕೂಗು ಕೇಳಿಬರುತ್ತಿದೆ. ಇನ್ನು ಮುಂದೆಯಾದರೂ ಸರ್ಕಾರವು ಎಚ್ಚೆತ್ತುಕೊಂಡು ಹೊಸ ಮಾದರಿಯ ಸುರಕ್ಷಿತ ಸೌಲಭ್ಯಗಳುಳ್ಳ ವಾಹನಗಳನ್ನು ಪೊಲೀಸ್ ಇಲಾಖೆಗೆ ನೀಡಬೇಕಾಗಿದ್ದು, ಸಾರ್ವಜನಿಕರನ್ನು ಕಾಯುವವರ ಜೀವವನ್ನು ಕಾಯುವ ಕೆಲಸ ಮಾಡಬೇಕಿದೆ. ಪ್ರೊಬೇಷನರಿ ಯುವ ಐಪಿಎಸ್ ಅಧಿಕಾರಿ ಮಧ್ಯಪ್ರದೇಶ ಮೂಲದ ಹರ್ಷವರ್ಧನ್ ಅವರ ದುರಂತ ಸಾವಿಗೆ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ತೀವ್ರ ಸಂತಾಪ ಸೂಚಿಸಿದ್ದಾರೆ. 2022ರಲ್ಲಿ ಯುಪಿಎಸ್ಸಿ ಪರೀಕ್ಷೆಯನ್ನು ಮೊದಲ ಪ್ರಯತ್ನದಲ್ಲೇ 153ನೇ ರ್ಯಾಂಕ್ ಪಡೆದು ಪಾಸ್ ಮಾಡಿದ್ದ ಹರ್ಷವರ್ಧನ್ ಪ್ರತಿಭಾವಂತರಾಗಿದ್ದರು. ಕೇವಲ 26 ವರ್ಷಕ್ಕೆ ಐಪಿಎಸ್ ಅಧಿಕಾರಿ ಆಗುವುದು ಕಡಿಮೆ ಸಾಧನೆ ಅಲ್ಲ. ಸಾಕಷ್ಟು ಶ್ರಮವಹಿಸಿ ಕಿರಿಯ ವಯಸ್ಸಿನಲ್ಲೇ ಉನ್ನತ ಹುದ್ದೆಗೇರಿದ ಅಧಿಕಾರಿ ಭಾನುವಾರ ಮೈಸೂರಿನಿಂದ ಹಾಸನ ಜಿಲ್ಲಾ ಎಸ್ಪಿ ಕಚೇರಿಯಲ್ಲಿ ವರದಿ ಮಾಡಿಕೊಳ್ಳಲು ಬರುತ್ತಿದ್ದ ವೇಳೆ ದುರಂತ ಸಾವಿಗೀಡಾಗಿರುವುದು ನಿಜಕ್ಕೂ ಬೇಸರದ ಸಂಗತಿ ಎಂದಿದ್ದಾರೆ. ಕೇವಲ 26 ವರ್ಷದ ಹರ್ಷವರ್ಧನ್ ಅವರು ತಮ್ಮ ಭವಿಷ್ಯದ ವೃತ್ತಿ ಜೀವನದಲ್ಲಿ ಏನೆಲ್ಲ ಆಗಬೇಕು, ಹೇಗೆ ಕರ್ತವ್ಯ ನಿರ್ವಹಿಸಬೇಕು ಎಂದುಕೊಂಡಿದ್ದರೋ ಅದೆಲ್ಲ ಸಮಾಧಿಯಾಗಿರುವುದು ನಿಜಕ್ಕೂ ದುರದೃಷ್ಟಕರ ಎಂದಿದ್ದಾರೆ. ಯುವ ಹಾಗೂ ಪ್ರತಿಭಾವಂತ ಅಧಿಕಾರಿ ಅಕಾಲಿಕ ಸಾವು ಅತೀವ ನೋವು ತಂದಿದೆ. ಅವರ ಆತ್ಮಕ್ಕೆ ದೇವರು ಚಿರಶಾಂತಿ ಕರುಣಿಸಲಿ, ಅವರನ್ನು ಹೆತ್ತವರಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ. ಅಧಿಕಾರಿಯನ್ನು ಮೈಸೂರಿನಿಂದ ಕರೆತರುತ್ತಿದ್ದ ಜೀಪಿನ ಗುಣಮಟ್ಟ, ಕಂಡೀಷನ್ ಬಗ್ಗೆ ತನಿಖೆಯಾಗಬೇಕು ಎಂದು ಒತ್ತಾಯಿಸಿರುವ ಶಾಸಕರು ಮೃತರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡುವಂತೆ ಆಗ್ರಹಿಸಿದ್ದಾರೆ.
IPS ಅಂತ ಹರ್ಷವರ್ಧನ್ ಅವರು ಇಲ್ಲ ಕೇಳ್ಪಟ್ಟಿದ್ದು ಮಧ್ಯಪ್ರದೇಶ ಮೂಲತಃ ಅಂತ. ಅವರು ಏನು ನಿನ್ನೆ ಮೈಸೂರಿಂದ ನಮ್ಮ ಹಾಸನ ಜಿಲ್ಲೆಗೆ ಅವರು ಪ್ರೊಬೇಷನರಿಯಾಗಿ ಆಗಮಿಸ್ತಾ ಇದ್ರು. ಅವರು ನಿನ್ನೆ ಕಿತ್ತಾನೆ ಗಡಿ, ನಮ್ಮ ಹಾಸನ ತಾಲೂಕು ಕಿತ್ತಾನೆ ಗಡಿ ಹತ್ರ ಅವರು ಅಪಘಾತಗೊಂಡು ನಿಧನ ಹೊಂದಿರೋದು ನಮಗೆಲ್ಲರೂ ಕೂಡ ಬೇಸರ ತಂದಿದೆ. ಭಾಳ ದುಃಖ ಭರಿತ ಕೂಡ. ಭಾಳ ಚಿಕ್ಕ ವಯಸ್ಸು ಕೂಡ, 26 ವಯಸ್ಸಿನಲ್ಲೇ ಅವರು ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಿರ್ತವರು. ಇನ್ನೂ 30-35 ವರ್ಷ ಅವ್ರಿಗೆ ಸರ್ವಿಸ್ ಮುಂದೆ ಇದ್ದಿತ್ತು. ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟದ ಒಂದು ಅಧಿಕಾರನ ಕೂಡ ಅವರು ಮುಂದೆ ಅವರು ತಗೊತಾ ಇದ್ರು. ಭಾಳಷ್ಟು ಬೇಸರ, ನಾವು ಕೂಡ ಅವರ ಒಂದು ಮೃತದೇಹನ ನೋಡೋಂಥ ಸಂದರ್ಭದಲ್ಲಿ ಭಾಳಷ್ಟು ಬೇಸರ ಆಯಿತು. ತಲೆಗೆ ತೀವ್ರವಾದ ಪೆಟ್ಟು ಬಿದ್ದಿದೆ. ಅವ್ರಿಗೆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಅವರು ನಿಧನಗೊಂಡಿರೋದು ಅವ್ರ ಕುಟುಂಬಕ್ಕೂ ಕೂಡ ಈ ಒಂದು ಶಕ್ತಿ ಭರವಸೆ ಶಕ್ತಿ ಕೊಡಲಿ ಭಗವಂತ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಭಾಳಷ್ಟು ನೋವು ತಂದಿದೆ ನಮ್ಮ ಹಾಸನ ಜಿಲ್ಲೆಗೆ ವಿಶೇಷವಾಗಿ ಇಂಥ ಒಂದು ದುರ್ಘಟನೆ ಆಗಬಾರ್ದಾಗಿತ್ತು. ಎಲ್ಲ ಒಂದು ಕಡೆ ನಮ್ಮ ಸರ್ಕಾರನೂ ಕೂಡ ಇದನ್ನು ಮುನ್ನೆಚ್ಚರಿಕೆಯನ್ನು ತಗೊಂಡು ಈಗಾಗಲೇ ಗಂಭೀರವಾಗಿ ಪರಿಗಣಿಸಬೇಕು ಅಂತ. ಯಾಕೆಂದರೆ ಎಲ್ಲೋ ಒಂದು ಕಡೆ ಜೀಪು ನಾನು ಕೇಳ್ಪಟ್ಟಿರೋದು, ಎಲ್ಲೋ ಒಂದು ಕಡೆ ಟೈರ್ ಬರ್ಸ್ಟ್ ಆಗಿ ಇದು ಆಕ್ಸಿಡೆಂಟ್ ಆಗಿದೆ, ಅಪಘಾತ ಆಗಿದೆ ಅಂತ ಕೇಳ್ಪಟ್ಟಿದ್ದೀನಿ. ಆದರೆ ತನಿಖೆ ಆದ ನಂತರ ಅದೇನು ಸತ್ಯಾಸತ್ಯತೆ ಹೊರಗೆ ಬೀಳುತ್ತೆ. ಆದರೂ ಕೂಡ ಏನು ಒಂದು ದೊಡ್ಡ ಮಟ್ಟದಲ್ಲಿ ಅಧಿಕಾರನ IPS ಅಧಿಕಾರಿಗಳಿಗೆ ಒಂದು ಪ್ರೊಬೇಷನರಿ ಅಂಥವ್ರಿಗೂ ಕೂಡ ಒಂದು ಜೀಪ್ನ ಕೊಡುವಂಥದ್ದು, ಎಲ್ಲೋ ಒಂದು ಕಡೆ ಏರ್ ಬ್ಯಾಗ್ ಇರೋಂಥ ವಾಹನಗಳನ್ನ ಕೊಟ್ಟರೆ ಒಳ್ಳೆಯದು ಅಂತ ನಾನು ಸರ್ಕಾರಕ್ಕೂ ಕೂಡ ತಮ್ಮ ಮೂಲಕ ಮನವಿಯನ್ನು ಮಾಡ್ತಾಯಿದ್ದೀನಿ. ಇದನ್ನು ಸದನದಲ್ಲೂ ಕೂಡ ಒಂದು ಚರ್ಚೆ ಆಗಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಏಕೆಂದರೆ ನಮ್ಮ ರಕ್ಷಕರು, ನಮ್ಮ ಎಲ್ಲ ನಮ್ಮ ಸಾರ್ವಜನಿಕರು ಒಂದು ರಕ್ಷಣೆ ಮಾಡೋಂಥ ರಕ್ಷಕರಿಗೇ ಒಂದು ಒಳ್ಳೆ ಉತ್ತಮವಾದಂಥ ವಾಹನ ಕೊಡದೆ ಹೋದರೆ ರಕ್ಷಣೆ ಮಾಡೋದು ಭಾಳಷ್ಟು ಕಷ್ಟ. ಈಗಾಗಲೇ ಹಲವಾರು ಉದಾಹರಣೆಗಳನ್ನ ತಾವು ನೋಡಿದ್ದೀವಿ. CM pilot ಇರ್ಬೋದು ಅಥವಾ VVIP ಪೈಲಟ್ಸ್ಗಳಿಗೆ ಅವರು ಒಂದು ಜೀಪನ್ನ ಅವರು ಒಂದು ಸರಿಸಮಾನವಾಗಿ ಹೋಗುವಂಥ ವಾಹನ ಒಂದು ವೇಗಕ್ಕೆ ಅವರು ಹೊಂದಾಣಿಕೆ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಕೆಲವೊಂದು ಕಡೆ ಭಾಳಷ್ಟು ಅದು ಆಕ್ಸಿಡೆಂಟ್ ಆಗುವಂಥದ್ದು, ಅಪಘಾತ ಆಗಿರೋದು ಕೂಡ ನಾವು ತಮ್ಮ ಮುಂದೆನೇ ಉದಾಹರಣೆಗಳಿದೆ. ಹಾಗಾಗಿ VIP protocol ಇರ್ಬೋದು ಮತ್ತು ಎಲ್ಲ ಉತ್ತಮ ಒಂದು ದೊಡ್ಡ ಮಟ್ಟದ ಅಧಿಕಾರಿಗಳಿಗೆ ಒಂದು ಉತ್ತಮವಾದ ಒಂದು ವಾಹನವನ್ನು ಕೊಡಬೇಕು ಅಂತ ನಾನು ಸರ್ಕಾರಕ್ಕೂ ಕೂಡ ಮನವಿಯನ್ನು ಮಾಡ್ತೀನಿ.
ಇದೀಗ ಜಾಹೀರಾತು.
ಇದೀಗ ಹಾಸನದ ಆಕಾಶವಾಣಿ ಎದುರು ಸಾಲ್ಗಾಮಿ ರಸ್ತೆಯಲ್ಲಿ ಹೊಸದಾಗಿ ತೆರೆಯಲಾಗಿರುವ ಆಲ್ಫಾ ಬ್ಯೂಟಿ ಸಲೂನ್ ಎಲ್ಲರ ಗಮನ ಸೆಳೆಯುತ್ತಿದೆ. ಈ ಸಲೂನ್ ಹಾಸನದ ಜನತೆಗೆ ಅತಿ ಕಡಿಮೆ ದರದಲ್ಲಿ ಪ್ರೀಮಿಯಂ ಸೇವೆಗಳನ್ನು ನೀಡುತ್ತಿದೆ. ಸಲೂನ್ನಲ್ಲಿ ಲಭ್ಯವಿರುವ ಸೇವೆಗಳು hair cutting, threading, waxing, pedicure, manicure, spa, gents hair cutting ಕೇವಲ 150 ರೂಪಾಯಿಗಳು ಮಾತ್ರ ಮತ್ತು ಬಿಯರ್ಡ್ ಟ್ರಿಮ್ಮಿಂಗ್ ಕೇವಲ 50 ರೂಪಾಯಿಗಳು. ಅತಿ ಕಡಿಮೆ ದರದಲ್ಲಿ ಹಾಸನದ ಜನತೆಗೆ ನೀಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಮಹಿಳೆಯರಿಗೆ ವಿಶೇಷ ಫೇಶಿಯಲ್ಗಳು ಕೂಡ ಅತಿ ಕಡಿಮೆ ದರದಲ್ಲಿ ಮಾಡಲ್ಕೊಡಲಾಗುತ್ತಿದೆ. Lotus fruit facial, advanced facial, whitening ಮತ್ತು ಆಂಟಿ ಏಜಿಂಗ್ ಫೇಶಿಯಲ್ಗಳು ಹಾಗೂ ವಿಶೇಷ ಹೈಡ್ರಾ ಫೇಶಿಯಲ್ ಕೂಡ ಲಭ್ಯವಿದೆ. ಮಹಿಳೆಯರಿಗಾಗಿ ನುರಿತ ಹೇರ್ ಎಕ್ಸ್ಪರ್ಟ್ಸ್ಗಳಿಂದ ಉತ್ತಮ ಗುಣಮಟ್ಟದ ಮತ್ತು ಅತಿ ಕಡಿಮೆ ದರದಲ್ಲಿ ಬೊಟೆಕ್ಸ್ ಟ್ರೀಟ್ಮೆಂಟ್, ಬೋಟ್ಪ್ಲಾಸ್ಟಿ, ಸ್ಮೂತ್ನಿಂಗ್ ಮತ್ತು ಕೆರಟಿನ್ ಟ್ರೀಟ್ಮೆಂಟ್ ಕೂಡ ಲಭ್ಯವಿದೆ. ಬನ್ನಿ, ಈ ವಿಶೇಷ ಬ್ಯೂಟಿ ಮತ್ತು ಹೇರ್ ಪ್ಯಾಕೇಜ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಅಗತ್ಯಕ್ಕನುಗುಣವಾಗಿ ಈ ಸೇವೆಗಳನ್ನು ಅತಿ ಕಡಿಮೆ ದರದಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಈ ಸೀಸನ್ನ ಅತ್ಯಂತ ವಿಶೇಷ ಪ್ಯಾಕೇಜ್ಗಳು ಹಾಗೂ ಆಕರ್ಷಕ ಆಫರ್ಗಳು ನಿಮ್ಮ ಆಲ್ಫಾ ಬ್ಯೂಟಿ ಸಲೂನ್ನಲ್ಲಿ ಮಾತ್ರ. 3500 ರೂಪಾಯಿಯ ಪಾರ್ಟಿ ಪ್ಯಾಕೇಜ್ ಈಗ ಕೇವಲ 1999ಕ್ಕೆ ಮಾತ್ರ. 15,000 ರೂಪಾಯಿಯ ಬ್ರೈಡಲ್ ಪ್ಯಾಕೇಜ್ ಈಗ ಕೇವಲ 9,999 ರೂಪಾಯಿಗಳಿಗೆ ಮಾತ್ರ. ಮತ್ತ್ಯಾಕೆ ತಡ? ಬನ್ನಿ, ಈ ವಿಶೇಷ ಪ್ಯಾಕೇಜ್ಗಳನ್ನು ಈಗಲೇ ನಿಮ್ಮದಾಗಿಸಿಕೊಳ್ಳಿ.
ಚೆನ್ನಾಗಿ ಅನ್ನಿಸ್ತು ಸರ್. ಇಲ್ಲಿ ನಾನು ಎರಡು ಸಲ ನನ್ನ ಫ್ರೆಂಡ್ ಕೂಡ ಕರ್ಕೊಂಡು ಬಂದಿದ್ದೆ. ಹೇರ್ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸಿದ್ವಿ ಮತ್ತು ಸ್ಟೆಪ್ ಕಟ್ಟಿಂಗ್ ಎಲ್ಲ ಮಾಡಿಸಿದ್ವಿ. ಐಬ್ರೋಸಿಗೆ ಬರ್ತಾ ಇರ್ತೀವಿ. ನನ್ನ ಕಡೆಯಿಂದ ಒಂದು 3 ಜನಕ್ಕೆ ರೆಫರ್ ಮಾಡಿದ್ದೀನಿ. ಸರ್ವಿಸ್ ಚೆನ್ನಾಗಿದೆ ಸರ್. ಇಲ್ಲಿ ಬಾಯ್ಸ್ ಕೂಡ ಅಷ್ಟೇ, ಗರ್ಲ್ಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಚೆನ್ನಾಗಿದೆ ಸರ್. ಎಲ್ಲರೂ ಬರ್ಬೋದು. ಎಲ್ಲ ಥರದ್ದು ಹೇರ್ ಕಟ್ಟಿಂಗ್ ಎಲ್ಲ, hair cutting must and should. Hair cutting ಅಂತೂ ತುಂಬ ಚೆನ್ನಾಗಿದೆ ಸರ್. ಸರ್ವಿಸ್ ಚೆನ್ನಾಗಿದೆ.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ 16 ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ 2025-26ನೇ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ನೂತನ ಶಾಲೆಯು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದೆಯಾ? No worries, white gold dot ಮನಿಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ಮೊದಲನೇ ಸಲ ಅವಳನ್ನು ಎತ್ಕೊಂಡಾಗ ಶ್ರೀಮಂತನಂತೆ ಭಾಸವಾಯಿತು. ಇಂಥ ಸಂದರ್ಭಕ್ಕೆ ಬೆಲೆ ಇದೆಯಾ? ನನ್ನ ಹತ್ರ ಅವಳಿಗೆ ಕೊಡೋಕ್ಕೆ ಏನೂ ಇಲ್ದಿದ್ರು ಅವಳಿಚ್ಛೆಯಂತೆ ಚಿಕ್ಕದಾಗಿ ಲಗ್ನ ಮಾಡಿಸ್ಕೊಟ್ಟೆ. ಆಗ ಸ್ವಲ್ಪ ಚಿನ್ನ ಮಾರಬೇಕಾಗಿ ಬಂತು. ವೈಟ್ ಗೋಲ್ಡ್ನೊಂದಿಗೆ ಗೌರವ ಇದೆ, ಅದೇ ಮುಖ್ಯ ತಾನೇ.
ನೀವು ಕೂಡ ಒಂದ್ಸಲ whitegold.moneyನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
Vijay Silver Palace, Vijay Silver Palace, Vijay Silver Palace, Vijay Silver Palace, Hassan.
ಹಾಸನದ ಹೆಸರಾಂತ ಕೊಠಾರಿ ಗ್ರೂಪ್ಸ್ ರವರ ಮತ್ತೊಂದು ಕೊಡುಗೆ
Vijay Silver Palace.
Exclusive showroom ನೂತನವಾಗಿ ಪ್ರಾರಂಭವಾಗಿದೆ. ಬೆಳ್ಳಿಯ ಆಭರಣಗಳ ಸುಂದರ ತಾಣ, ಬೆಳ್ಳಿಯ ಆಭರಣಗಳ ಏಕೈಕ ಶೋರೂಮ್ ವಿಜಯ ಸಿಲ್ವರ್ ಪ್ಯಾಲೇಸ್.
ನಮ್ಮಲ್ಲಿ ಎಲ್ಲ ಮಾದರಿಯ ಬೆಳ್ಳಿ ಆಭರಣಗಳು 92.5 ಹಾಲ್ಮಾರ್ಕ್ನಲ್ಲಿ ದೊರೆಯುತ್ತದೆ. ಎಸಿಪಿಎಲ್ ಪ್ರಾಡಕ್ಟ್ಗಳ ಅಧಿಕೃತ ಮಾರಾಟಗಾರರು. ಉತ್ತಮ ಗುಣಮಟ್ಟದ ಸಿಲ್ವರ್ ಉತ್ಪನ್ನಗಳು ನಿಮಗಾಗಿ. ಆಂಟಿಕ್ ಜುಮ್ಕೀಸ್, ಎಮರೈಡ್ ವಸ್ತುಗಳು, ಎಸಿಪಿಎಲ್ ಪ್ರಾಡಕ್ಟ್ಗಳು, ದೇವರ ವಿಗ್ರಹಗಳು, ಬೆಳ್ಳಿ ತಟ್ಟೆ, ಬೆಳ್ಳಿಯ ದೀಪಗಳು, ಬೆಳ್ಳಿಯ ಚೈನ್ಗಳು, ಉಂಗುರಗಳು, ಬ್ರಾಸ್ಲೆಟ್ಗಳು ವಿವಿಧ ವಿನ್ಯಾಸಗಳಲ್ಲಿ ದೊರೆಯುತ್ತವೆ.
ಮಕ್ಕಳ ಬೆಳ್ಳಿ ಆಟದ ವಸ್ತುಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ವಿಜಯ್ ಸಿಲ್ವರ್ ಪ್ಯಾಲೇಸ್ನಲ್ಲಿ ದೊರೆಯುತ್ತವೆ.
ಬೆಳ್ಳಿ ವಸ್ತುಗಳ ಖರೀದಿಗೆ ಸಂಪರ್ಕಿಸಿ
Vijay Silver Palace, Subhash Chowk, Devigere Circle, Hassan.
Mobile number 9060133333 ಮತ್ತು 7019826466.
ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1200 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ನಿರ್ಮಿಸಿರುವ ಮಳಿಗೆಗಳಿಗೆ ವರ್ತಕರ ಹೆಸರು ನೋಂದಾಯಿಸಿ ಮಾಸಿಕ ಬಾಡಿಗೆ ನಿಗದಿಪಡಿಸಬೇಕು ಹಾಗೂ ಮಹಾವೀರ ವೃತ್ತ ಬಳಿ ಪಾದಚಾರಿ ಮಾರ್ಗ ಒತ್ತುವರಿ ತೆರವುಗೊಳಿಸಲು ಆಗ್ರಹಿಸಿ ಅಂಗಡಿ ಮುಂಗಟ್ಟನ್ನು ವರ್ತಕರು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ಕನ್ನಡಪರ ಒಕ್ಕೂಟದ ಖಜಾಂಚಿ ರಾಘವೇಂದ್ರ ಮಾತನಾಡಿ, ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ನಿರ್ಮಿಸಿರುವ ಕಟ್ಟೆಗಳಿಗೆ ವರ್ತಕರ ಹೆಸರು ನೋಂದಾಯಿಸಿ ಮಾಸಿಕ ಬಾಡಿಗೆ ನಿಗದಿಪಡಿಸಬೇಕು ಹಾಗೂ ಮಹಾವೀರ ವೃತ್ತ ಸುತ್ತಮುತ್ತ ಅನಧಿಕೃತವಾಗಿ ರಸ್ತೆ ಒತ್ತುವರಿ ತೆರವುಗೊಳಿಸಲು ಕೋರಿ ಈ ಮೂಲಕ ಮನವಿ ಮಾಡುತ್ತೇವೆ. ನಗರಸಭೆ ವತಿಯಿಂದ 2018ರಲ್ಲಿ ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ಎಲ್ಲ ವರ್ಗದ ವ್ಯಾಪಾರಸ್ಥರಿಗೆ ಅಂಗಡಿ ಮಳಿಗೆ ಕಟ್ಟೆ ನಿರ್ಮಿಸಿ ಸುಮಾರು 6 ವರ್ಷಗಳು ಕಳೆದಿವೆ. ಇಲ್ಲಿಯವರೆಗೆ ವರ್ತಕರ ಹೆಸರು ಅಧಿಕೃತವಾಗಿ ನಗರಸಭೆಯಲ್ಲಿ ನೋಂದಾಯಿಸಿರುವುದಿಲ್ಲ ಹಾಗೂ ಮಾಸಿಕ ಬಾಡಿಗೆ ನಿಗದಿಪಡಿಸಿರುವುದಿಲ್ಲ. ಹಾಗಾಗಿ ತಾವುಗಳು ಈ ಬಗ್ಗೆ ಗಮನಹರಿಸಿ ಆದಷ್ಟು ಬೇಗ ಮಳಿಗೆಗಳಿಗೆ ವರ್ತಕರ ಹೆಸರು ನೋಂದಾಯಿಸಿ ಮಾಸಿಕ ಬಾಡಿಗೆ ನಿಗದಿಪಡಿಸಲು ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡಲು ಮನವಿ ಮಾಡುತ್ತೇನೆ ಎಂದರು.
ನಗರದ ಮಹಾವೀರ ವೃತ್ತದಲ್ಲಿ ಈ ಹಿಂದೆ ಕಸ್ತೂರಿಬಾ ಮುಖ್ಯ ರಸ್ತೆಯಲ್ಲಿ ಹೂವಿನ ವ್ಯಾಪಾರಸ್ಥರನ್ನು ತಾತ್ಕಾಲಿಕವಾಗಿ ಮಹಾವೀರದ ವೃತ್ತದ ಬಳಿ ಬಿಇಒ ಸರ್ಕಾರಿ ಕಚೇರಿಯ ಕಾಂಪೌಂಡಿಗೆ ಹೊಂದಿಕೊಂಡು ವ್ಯಾಪಾರ ಮಾಡಲು ನಗರಸಭೆಯಿಂದ ಅವಕಾಶ ಮಾಡಿಕೊಡಲಾಗಿತ್ತು. ಇದನ್ನು ಕಂಡ ಕೆಲ ವರ್ತಕರು ಅವರ ಅಕ್ಕಪಕ್ಕ ನಾನಾ ರೀತಿಯ ವ್ಯಾಪಾರ ಪ್ರಾರಂಭಿಸಿ ಪಾದಚಾರಿ ರಸ್ತೆ ಎಲ್ಲವನ್ನು ಒತ್ತುವರಿಸಿ ಜನಸಾಮಾನ್ಯರಿಗೆ ಇದರಿಂದ ತುಂಬಾ ತೊಂದರೆ ಆಗಿರುತ್ತದೆ. ಕಟ್ಟಿನಕೆರೆ ಮಾರುಕಟ್ಟೆಯ ಬಹಳ ವ್ಯಾಪಾರಸ್ಥರು ಮಹಾವೀರ ವೃತ್ತ ಹತ್ತಿರದಲ್ಲಿ ಮುಕ್ಕಾಂ ಹಾಕಿಕೊಂಡಿರುತ್ತಾರೆ. ಇವರನ್ನೆಲ್ಲ ಕಟ್ಟಿನಕೆರೆ ಮಾರುಕಟ್ಟೆ ಆವರಣದಲ್ಲಿಯೇ ಹೂವಿನ ವ್ಯಾಪಾರಿಗಳಿಗೆ ಜಾಗ ಮಾಡಿಕೊಡಬೇಕು. ಇದರ ಬಗ್ಗೆ ಗಮನ ಹರಿಸಿ ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡುವ ಮೂಲಕ ಸಮಸ್ಯೆಯನ್ನು ಬಗೆಹರಿಸಲು ಹಾಗೂ ಒತ್ತುವರಿ ಮಾಡಿರುವ ಸಾರ್ವಜನಿಕ ಪಾದಚಾರಿ ರಸ್ತೆ ತೆರವುಗೊಳಿಸಿ ರಸ್ತೆ ಬದಿ ವಾಹನಗಳ ಪಾರ್ಕಿಂಗ್ ಅವಕಾಶ ಮಾಡಿಕೊಡಿ. ಏನಾದರೂ ನಮ್ಮ ಬೇಡಿಕೆಗೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪ ಹೋರಾಟ ಮಾಡುವುದಾಗಿ ಪ್ರತಿಭಟನಾಕಾರರು ಎಚ್ಚರಿಸಿದರು.
ನಮ್ಮ ಹೃದಯ ಭಾಗದಲ್ಲಿರುವಂತಹ ಮಹಾವೀರ ಸರ್ಕಲ್ ನಲ್ಲಿ ಅನಧಿಕೃತವಾಗಿ ಎಲ್ಲ ಹಣ್ಣಿನ ವ್ಯಾಪಾರಿಗಳು ಎಲ್ಲ ಒಂದು ಪಾದಚಾರಿಗಳು ನಡೆಯುವಂತ ಜಾಗದಲ್ಲಿ ಹಣ್ಣಿನ ಅಂಗಡಿಗಳನ್ನ ಹಾಕೊಂಡು ಸುಮಾರು ತಿಂಗಳುಗಟ್ಟಲೆಯಿಂದ ನಾವು ಎಲ್ಲ ನಗರಸಭಾ ಅಧ್ಯಕ್ಷರಿಗೆ ಹಾಗೂ ಪೌರಾಯುಕ್ತರಿಗೆ ಎಲ್ಲರಿಗೂ ಮನವಿ ಕೊಟ್ಟರು ಕೂಡ ಅವರು ಈ ವಿಚಾರವನ್ನ ಗಮನಕ್ಕೆ ತಗೊಳ್ಳದಲ್ಲೇ ರಾಜಾರೋಷವಾಗಿ ಅಲ್ಲಿನ ವಾರ್ಡ್ ಕೌನ್ಸಿಲರ್ಗಳ ಒಂದು ಅಧ್ಯಕ್ಷತೆಯಲ್ಲಿ ಅದಕ್ಕೆ ಮಾಮೂಲಿ ಫಿಕ್ಸ್ ಮಾಡ್ಕೊಂಡು ಏನು ಹಣ್ಣಿನ ವ್ಯಾಪಾರಿಗಳು ಹೂವಿನ ವ್ಯಾಪಾರಿಗಳಿಗೆ ಅನಧಿಕೃತವಾಗಿ ತರಕಾರಿ ಮಾರೋರ್ಗೆಲ್ಲರಿಗೂ ಜಾಗ ಕೊಟ್ಕೊಂಡು ಇವತ್ತು ಒಂದು ದಬ್ಬಾಳಿಕೆನ ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು ಯಾಕಂದ್ರೆ ಈ ಹಣ್ಣಿನ ಮಾರ್ಕೆಟ್ಗೆ ಅಂತಾನೆ ಒಂದು ಜಾಗನ ಮೀಸಲು ಮಾಡಿದ್ದಾರೆ. ಅಲ್ಲಿ ಯಾಕಂದ್ರೆ ಸಾವಿರಾರು ಜನ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ವ್ಯಾಪಾರಸ್ಥರು ಏನಾಗಿದೆ ಅಂದ್ರೆ ಬಂದು ಇಲ್ಲಿ ಮಾರ್ಕೆಟ್ ಇಂದ ಹೊರಗಡೆನೆ ಬಂದು ವ್ಯಾಪಾರನ ಮುಗಿಸ್ಕೊಂಡು ಹೋಗ್ತಾ ಇರೋ ಕಾರಣ ಇವತ್ತಲ್ಲಿ ಒಂದು 800ರಿಂದ 1000 ಜನ ನಮ್ಮ ಕಟ್ಟಿನಕೆರೆ ಮಾರ್ಕೆಟ್ ನಲ್ಲಿ ಏನು ಒಳಗಡೆ ಇದ್ದಾರೆ, ವರ್ಷಾನುಗಟ್ಟಲೆಯಿಂದ ವ್ಯಾಪಾರ ಮಾಡ್ಕೊ ಬರ್ತಾ ಇದ್ದಾರೆ. ಇವತ್ತು ಅವ್ರ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಅವ್ರ ಬಗ್ಗೆ ಯಾರು ಒಬ್ರು ಶಾಸಕರಾಗ್ಲಿ, ಒಬ್ರು ನಮ್ಮ MP ಅವರಾಗ್ಲಿ, ಯಾರು ಕೂಡ ಅಧ್ಯಕ್ಷರಾಗ್ಲಿ, ನಗರಸಭೆ ಅಧ್ಯಕ್ಷ ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. 4-5 ಸರಿ ಹೋಗಿ ನಮ್ಮ ಒಕ್ಕೂಟದಿಂದನೂ ಕೂಡ ಹೋಗಿ ಮನವಿ ಕೊಟ್ಟು ಬರ್ತೀವಿ, ಹಣ್ಣಿನ ವ್ಯಾಪಾರ ಸಂಘದಿಂದನೂ ಕೂಡ ಹೋಗಿ ಮನವಿ ಕೊಟ್ಟು ಬರ್ತೀವಿ, ಇದ್ರ ಬಗ್ಗೆ ಏನಾದ್ರು ಕ್ರಮ ತಗೊಳ್ಳಿ, ಅದ್ ಯಾರು ಇದ್ರ ಬಗ್ಗೆ ಗಮನ ತಗೋತಾ ಇಲ್ಲ. ಹಂಗಾಗಿ ಇವತ್ತು ನಮ್ಮ ಕಟ್ಟಿನಕೆರೆ ವರ್ತಕ ಸಂಘ, ಹಣ್ಣಿನ ವ್ಯಾಪಾರ ಸಂಘ ಮತ್ತು ಕನ್ನಡ ಪರ ಸಂಘದ ಒಕ್ಕೂಟ ಎಲ್ಲರೂ ಸೇರಿ ಇವತ್ತು ನಾವು ಈ ಒಂದು ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಈ ಹೋರಾಟವನ್ನ ಶುರು ಮಾಡಿದೀವಿ. ಆದಷ್ಟು ಬೇಗ ಈ ಮಹಾವೀರ ಸರ್ಕಲ್ ಅಲ್ಲಿ ಹಣ್ಣಿನ ಅಂಗಡಿಗಳು ಹೂವಿನ ಅಂಗಡಿ ತೆರವು ಮಾಡ್ಲಿಲ್ಲ ಅಂದ್ರೆ ನಾವು.
ಪ್ರತಿಭಟನೆಯಲ್ಲಿ ನಗರ ಕಟ್ಟಿನಕೆರೆ ಮಾರುಕಟ್ಟೆ ವ್ಯಾಪಾರಿಗಳ ಒಕ್ಕೂಟ ಡಿ ದೇವರಾಜು ಅರಸು, ಕಟ್ಟಿನಕೆರೆ ಮಾರುಕಟ್ಟೆಯ ವ್ಯಾಪಾರಿಗಳು ಹಾಗೂ ಕನ್ನಡಪರ ಒಕ್ಕೂಟದ ಸಮೀರ್ ಅಹಮದ್, ಬಾಬಣ್ಣ, ಸುಬ್ಬಣ್ಣ, ಪ್ರವೀಣ್, ಹರೀಶ್ ಗೌಡ, ದಯಾನಂದ್, ಚಂದ್ರು, ದಿನೇಶ್ ಗೌಡ, ಸುಬ್ರಹ್ಮಣ್ಯ, ರಾಜೀವ್, ಅಸ್ಲಾಂ ಇತರರು ಉಪಸ್ಥಿತರಿದ್ದರು. ತಾಲೂಕಿನ ಜನಪ್ರತಿನಿಧಿಗಳಿಂದ ಆಗುತ್ತಿರುವ ಅನ್ಯಾಯವನ್ನು ವಿರೋಧಿಸಿ ಪಟ್ಟಣದ ಪುರಸಭೆಯ ಕಚೇರಿಯ ಮುಂಭಾಗದಲ್ಲಿ ಶಾಸಕರು ಹಾಗೂ ಪುರಸಭೆಯ ವಿರುದ್ಧ ಸಾರ್ವಜನಿಕರಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ರಾಜ್ಯಾದ್ಯಂತ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಮನೆ ಮನೆಗೆ ಅಡುಗೆ ಅನಿಲ ಮತ್ತು ಕುಡಿಯುವ ನೀರಿನ ಪೂರೈಕೆಗಾಗಿ ಕೇಂದ್ರ ಸರ್ಕಾರ 2022ನೇ ಸಾಲಿನಲ್ಲಿ ಯೋಜನೆಯನ್ನು ರೂಪಿಸಿ ಪುರಸಭೆಗೆ ನೀಡಲಾಗಿತ್ತು.
ಆದರೆ ಪುರಸಭೆಯ ಕೆಲ ಸದಸ್ಯರು ಮತ್ತು ಸ್ಥಳೀಯ ಶಾಸಕ ಸಿಎನ್ ಬಾಲಕೃಷ್ಣರವರು ಸೇರಿಕೊಂಡು ಈ ಯೋಜನೆಯು ಸರಿಯಿಲ್ಲ, ಇದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ನಷ್ಟ ಉಂಟಾಗುತ್ತದೆ ಎಂದು ಮನೆ ಮನೆಗೆ ಗ್ಯಾಸ್ ಪೈಪ್ಲೈನ್ ಕಾಮಗಾರಿಯನ್ನು ಮಾಡಬಾರದು ಎಂದು ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಅಂಗೀಕರಿಸಿದ್ದಾರೆ. ಹಾಗೂ ಪಟ್ಟಣದ ಎಲ್ಲ ರಸ್ತೆಗಳು ಕೂಡ ಗುಂಡಿ ಬೀಳುತ್ತವೆ, ಇದರಿಂದ ರಸ್ತೆಗಳು ಹಾಳಾಗುತ್ತವೆ ಎಂದು ಕಾರಣ ನೀಡಿ ಈ ಕಾಮಗಾರಿಯನ್ನು ನಿರಾಕರಣೆ ಮಾಡಿದ್ದಾರೆ. ಇಂಥ ಸಾರ್ವಜನಿಕರ ಯೋಜನೆಗೆ ಕಡಿವಾಣ ಹಾಕುತ್ತಿರುವುದು ಸರಿಯಲ್ಲ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಇದೇ ಸಂದರ್ಭದಲ್ಲಿ ಮಾಜಿ ನಾಮನಿರ್ದೇಶಿತ ಸದಸ್ಯ ನಂಜುಂಡ, ಮಾಜಿ ಪುರಸಭಾ ಸದಸ್ಯ ಬಿಜೆಪಿ ಕುಮಾರ್, ಶಂಕರ್, ರಾಜಸೇವಕ ಕೃಷ್ಣ, ನಾಗಭೂಷಣ್, ಗೋಪಾಲ್ ರಾವ್, ಜಗದೀಶ್ ಕೆರೆಬೀದಿ ಇನ್ನು ಮುಂತಾದವರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನದ ಕಿತ್ತಾನೆ ಬಳಿ ರಸ್ತೆ ಅಪಘಾತದಲ್ಲಿ ಮಧ್ಯಪ್ರದೇಶದ ಮೂಲದ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ದುರ್ಮರಣ. ಯುವ ಐಪಿಎಸ್ ಅಧಿಕಾರಿಗೆ ಗೌರವ ಸಲ್ಲಿಸಿದ ADGP Hitendra, DIG doctor Boralingaiah, DC Satyabhama, AC Shruti ಹಾಗೂ ಪೊಲೀಸ್ ಅಧಿಕಾರಿಗಳು. ಯುವ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ಪಾರ್ಥಿವ ಶರೀರ ಬೆಂಗಳೂರಿಗೆ ರವಾನೆ. ಮತ್ತು ಪೊಲೀಸ್ ಇಲಾಖೆಯ ವಾಹನಗಳಿಗೆ ಏಕಿಲ್ಲ ಭದ್ರತೆ, ಪೊಲೀಸರ ಜೀವಗಳಿಗೆ ಇಲ್ಲವೇ ಆದ್ಯತೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.